ಕೈ ಬಿಡೋ ಪ್ರಶ್ನೆನೇ ಇಲ್ಲ, ನಿಮ್ಮ ಜೊತೆ ನಾನು ಇರ್ತೀನಿ ಸದಾ ಅಂತ ಭರವಸೆ ಕೊಟ್ಟಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಅಂದ್ಬಿಟ್ಟು ನಿಮ್ಮ ಮೂಲಕ ನಮ್ಮದು ಅದು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅಂತ ನಮ್ಮದು. ನಾವು ಈ ಸಮಸ್ಯೆ ಏನಿದೆ, ಕಾರ್ಡ್ದಾರ ಸಮಸ್ಯೆ ಏನಿದೆ, ಕೇಂದ್ರ ಸರ್ಕಾರದ ಏನು ಒತ್ತಡಗಳು, ರಾಜ್ಯ ಸರ್ಕಾರದ ಒತ್ತಡಗಳೇನು, ಒಬ್ಬ ಮಾಲೀಕ ಸತ್ರೆ ಅವನ ಕುಟುಂಬಕ್ಕೆ ನೆರವು ನೀಡಬೇಕಾದ್ರೆ ಏನನ್ನ ಅಲ್ಲೋಲ ಕಲ್ಲೋಲ ಮಾಡ್ತಾವ್ರೆ ಇಲಾಖೆ ಅಧಿಕಾರಿಗಳು. ಅದಕ್ಕೋಸ್ಕರ ಇವಳು ಯಾರೋ ತುಪ್ಪದ ಕಡೆಗೆ ನಮ್ಮ ರಾಗಿಣಿ ಹಾಕೊಂಡು ಮಾಡಿದೀವಿ, ನಾವು ಹಾಕೊಂಡು ಮಾಡಿದೀವಿ ಅಂದರೆ ಫಿಲಮ್ನಲ್ಲಿ ಮಾಡಿದೀವಿ. ಅದರಿಂದ ನೀವು ಬೇರೆ ತಪ್ಪು ತಿಳ್ಕೊಬೇಡಿ. ಚೆನ್ನಾಗಿ ಮಾಡಿದ್ದಾರೆ ಜನ ಎಲ್ಲ ಇಡೀ ರಾಜ್ಯದ ಜನ ನೋಡಿ ಕಾರ್ಡ್ದಾರೆಲ್ಲ ಹೋಗಿ ನೋಡಿದ್ರೆ ಪಾರ್ಟ್ 2 ತೆಗಿತೀವಿ. ಅದರಲ್ಲೇ ಬೇರೆ ಇನ್ನೊಬ್ರನ್ನ ತಗೊಂಡು ಅವ್ರನ್ನ ಒಳ್ಳೆ ಸರ್ವಿಸ್ ಕೊಟ್ಟು ಅವ್ರಿಗೆಲ್ಲ ತಿಳುವಳಿಕೆ ಹೇಳಿ, ನಮ್ಮ ಏನು ಫಿಲಮ್ನಲ್ಲಿ ಏನಾಗಿದೆ ಅಂದರೆ ನಮ್ಮ ರಾಮಮೂರ್ತಿ ಸಾಹೇಬರು ಮತ್ತು ಭಾಮಾ ಹರೀಶ್ ಅವರು ಅವರೆಲ್ಲ ಹೆಸರುವಾಸಿಕೆ ಮಾಡೋದು. ಅವರು ಫಿಲಮ್ ಚೇಂಬರ್ ಅಧ್ಯಕ್ಷರಾಗಿದ್ದಾರೆ. ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ತುಂಬ ಖುಷಿ ಆಯ್ತಾ ಇದೆ ಆ ಫಿಲಮ್ ತೆಗ್ದಿರೋದು. ನಾವು ಈ ದೇಶದಲ್ಲಿ ಈಗ ನಮ್ಮ ಸುಮಾರು 6 ರಾಜ್ಯದವ್ರು ಬಂದಿದ್ದಾರೆ. ಅವರು ಈ ಟೀಸರ್ ನೋಡ್ಬಿಟ್ಟೆ ನಾವು ಮಾಡಬೇಕು ನಮ್ಮ ಭಾಷೆಯಲ್ಲಿ ಅಂತ ಹೇಳ್ತಾವ್ರೆ. ಆಕ್ಟ್ ಮಾಡಿ ನೀವೇನೇ ಅಂತ ಅಂದ್ಬಿಟ್ಟು ನೋಡೋಣ, ಎಲ್ಲಿ ಗಂಟೆ ಆದದ ಅಲ್ಲಿ ಗಂಟೆ ಮಾಡೋಣ. ನಾವು ಮಾಲೀಕರ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಮಾಲೀಕರೇ ನಮ್ಮ ದೇವರುಗಳು. ಅವರು ನನಗೆ 20 ವರ್ಷದಿಂದ ಒಂದು ಫೋನ್ ಮಾಡಿದ್ರೆ ಇಷ್ಟೊಂದು ಜನ ಬಂದು ಸೇರ್ತಾರೆ ಅಂದರೆ ನಮ್ಮ ಮೇಲೆ ಗೌರವ ಇಟ್ಕೊಂಡಿದ್ದಾರೆ. ಅವ್ರ ಋಣ ನಾನು ತೀರಿಸಲೇಬೇಕು. ಕಮಿಷನ್ ಹೆಚ್ಚಳ ಮಾಡೋದಾಗಲಿ, ಸಮಸ್ಯೆಗಳು ಬಂದಾಗ ನಿವಾರಣೆ ಮಾಡೋದಾಗಲಿ, ದೇಶ ಸಚಿವರಾಗಲಿ ರಾಜ್ಯ ಸಚಿವರಾಗಲಿ ಅವ್ರ ಕೈಯೋ ಕಾಲ ಹಿಡಿದು ನಮ್ಮ ಇಡೀ 20,000 ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಮಸ್ಯೆನ ಬಗೆಹರಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು ನನಗೆ ಅಷ್ಟೊಂದು ಧೈರ್ಯ ತುಂಬಿದ್ದಾರೆ. ಇಷ್ಟೊಂದು ಜನ ಬಂದವರು ಒಂದು ರಾಜಕಾರಣದಲ್ಲಿ ಇಷ್ಟೊಂದು ಸಭೆ ಮಾಡಬೇಕು ಅಂದರೆ ಕೋಟಿಗಟ್ಟಲೆ ಬೇಕು. ನಾನು ಏನಿಲ್ಲ, ಬರೀ ಫೋನ್ ಮಾಡಿದ್ದೀವಿ. ನಮ್ಮ ರಾಜ್ಯ ನಾಯಕ ಕಾರ್ಯಾಧ್ಯಕ್ಷರು ತಾಯಣ್ಣ, ರಾಷ್ಟ್ರೀಯ ಉಪಾಧ್ಯಕ್ಷರಿದ್ದಾರೆ, ನಮ್ಮೆಲ್ಲ ಹಿರಿಯ ನಿರ್ದೇಶಕರಿದ್ದಾರೆ. ಅವರೆಲ್ಲ ಫೋನ್ ಮಾಡಿ ಹೇಳಿದ್ವಿ, ನಿಮ್ಮ ನಿಮ್ಮ ಭಾಗದಿಂದ ಕರ್ಕೊಂಬನ್ನಿ ಜನ. ನಾನು ಅವರ ಸ್ವತಃ ಖರ್ಚಿನಿಂದ ಇಷ್ಟು ಜನ ಬಂದಿದ್ದಾರೆ. ಇವತ್ತು ರಾಜಕಾರಣ ಮಾಡಬೇಕು ಅಂದರೆ ಒಬ್ಬರಿಗೆ ಇಷ್ಟು ಅಂತ ದುಡ್ಡು ಕೊಡಬೇಕು, ನಮ್ಗೆ ಯಾವ ದುಡ್ಡು ಇಲ್ಲ. ಅವರೇ ಬಂದು ಕೊಟ್ಟು ಅವರೇ ಬಸ್ ಚಾರ್ಜ್ ಹಾಕೊಂಡು ಗಾಡಿ ಮಾಡ್ಕೊಂಡು ಅರ್ಧ ಜನ ಹೊರಗಡೆ ಇದ್ರು ಬಂದಿದ್ದಾರೆ. ಅದರಿಂದ ಅವ್ರ ಋಣ ತೀರಿಸ್ಬೇಕು. ನಾನು 200 ರೂಪಾಯಿ ಕಮಿಷನ್ ಆಗೋವರೆಗೂ ನಾನು ಮಾಲೀಕರ ಪರ ಹೋರಾಟ ಮಾಡ್ತೀನಿ. ನಿಮ್ಮ ಸಹಕಾರನೂ ಇರಲಿ ಅಂತ ಅಂದ್ಬಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತೀನಿ. Thanks. ಕೈ ಬಿಡೋ ಪ್ರಶ್ನೆನೇ ಇಲ್ಲ, ನಿಮ್ಮ ಜೊತೆ ನಾನು ಇರ್ತೀನಿ ಸದಾ ಅಂತ ಭರವಸೆ ಕೊಟ್ಟಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಅಂದ್ಬಿಟ್ಟು ನಿಮ್ಮ ಮೂಲಕ ನಮ್ಮದು ಅದು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅಂತ ನಮ್ಮದು. ನಾವು ಈ ಸಮಸ್ಯೆ ಏನಿದೆ, ಕಾರ್ಡ್ದಾರ ಸಮಸ್ಯೆ ಏನಿದೆ, ಕೇಂದ್ರ ಸರ್ಕಾರದ ಏನು ಒತ್ತಡಗಳು, ರಾಜ್ಯ ಸರ್ಕಾರದ ಒತ್ತಡಗಳೇನು, ಒಬ್ಬ ಮಾಲೀಕ ಸತ್ರೆ ಅವನ ಕುಟುಂಬಕ್ಕೆ ನೆರವು ನೀಡಬೇಕಾದ್ರೆ ಏನನ್ನ ಅಲ್ಲೋಲ ಕಲ್ಲೋಲ ಮಾಡ್ತಾವ್ರೆ ಇಲಾಖೆ ಅಧಿಕಾರಿಗಳು. ಅದಕ್ಕೋಸ್ಕರ ಇವಳು ಯಾರೋ ತುಪ್ಪದ ಕಡೆಗೆ ನಮ್ಮ ರಾಗಿಣಿ ಹಾಕೊಂಡು ಮಾಡಿದೀವಿ, ನಾವು ಹಾಕೊಂಡು ಮಾಡಿದೀವಿ ಅಂದರೆ ಫಿಲಮ್ನಲ್ಲಿ ಮಾಡಿದೀವಿ. ಅದರಿಂದ ನೀವು ಬೇರೆ ತಪ್ಪು ಚೆನ್ನಾಗಿ ಮಾಡಿದ್ದಾರೆ. ಜನ ಎಲ್ಲ ನೋಡಿದ್ರು, ಇಡೀ ರಾಜ್ಯದ ಜನ ನೋಡಿ ಕಾರ್ಡ್ದಾರೆಲ್ಲ ಹೋಗಿ ನೋಡಿದ್ರೆ ಪಾರ್ಟ್ 2 ತೆಗಿತೀವಿ. ಅದರಲ್ಲಿ ಬೇರೆ ಇನ್ನೊಬ್ಬರನ್ನ ತಗೊಂಡು ಅವ್ರನ್ನ ಒಳ್ಳೆ ಸರ್ವಿಸ್ ಕೊಟ್ಟು ಅವ್ರಿಗೆಲ್ಲ ತಿಳುವಳಿಕೆ ಹೇಳಿ, ನಮ್ಮ ಏನು ಫಿಲಮ್ನಲ್ಲಿ ಏನಾಗಿದೆ ಅಂದರೆ ನಮ್ಮ ರಾಮಮೂರ್ತಿ ಸಾಹೇಬರು ಮತ್ತು ಭಾಮಾ ಹರೀಶ್ ಅವರು ಅವರೆಲ್ಲ ಹೆಸರುವಾಸಿಕೆ ಮಾಡೋರು. ಅವರು ಫಿಲಮ್ ಚೇಂಬರ್ ಅಧ್ಯಕ್ಷರಾಗಿದ್ದಾರೆ. ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ತುಂಬ ಖುಷಿ ಆಯ್ತಾರೆ ಆ ಫಿಲಮ್ ತೆಗ್ದಿರೋದು. ನಾವು ಈ ದೇಶದಲ್ಲಿ ಈಗ ನಮ್ಮ ಸುಮಾರು 6 ರಾಜ್ಯದವ್ರು ಬಂದಿದ್ದಾರೆ. ಅವರು ಈ ಟೀಸರ್ ನೋಡ್ಬಿಟ್ಟೆ ನಾವು ಮಾಡಬೇಕು ನಮ್ಮ ಭಾಷೆಯಲ್ಲಿ ಅಂತ ಹೇಳ್ತಾವ್ರೆ. ಆಕ್ಟ್ ಮಾಡಿ ನೀವೇನೇ ಅಂತ ಅಂದ್ಬಿಟ್ಟು ನೋಡೋಣ, ಎಲ್ಲಿ ಗಂಟೆ ಆದದ ಅಲ್ಲಿ ಗಂಟೆ ಮಾಡೋಣ. ನಾವು ಮಾಲೀಕರ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಮಾಲೀಕರೇ ನಮ್ಮ ದೇವರುಗಳು. ಅವರು ನನಗೆ 20 ವರ್ಷದಿಂದ ಒಂದು ಫೋನ್ ಮಾಡಿದ್ರೆ ಇಷ್ಟೊಂದು ಜನ ಬಂದು ಸೇರ್ತಾರೆ ಅಂದರೆ ನಮ್ಮ ಮೇಲೆ ಗೌರವ ಇಟ್ಕೊಂಡಿದ್ದಾರೆ. ಅವ್ರ ಋಣ ನಾನು ತೀರಿಸಲೇಬೇಕು. ಕಮಿಷನ್ ಹೆಚ್ಚಳ ಮಾಡೋದಾಗಲಿ, ಸಮಸ್ಯೆಗಳು ಬಂದಾಗ ನಿವಾರಣೆ ಮಾಡೋದಾಗಲಿ, ದೇಶ ಸಚಿವರಾಗಲಿ ರಾಜ್ಯ ಸಚಿವರಾಗಲಿ ಅವ್ರ ಕೈಯೋ ಕಾಲ ಹಿಡಿದು ನಮ್ಮ ಇಡೀ 20,000 ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಮಸ್ಯೆನ ಬಗೆಹರಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು ನನಗೆ ಅಷ್ಟೊಂದು ಧೈರ್ಯ ತುಂಬಿದ್ದಾರೆ. ಇಷ್ಟೊಂದು ಜನ ಬಂದವರು ಒಂದು ರಾಜಕಾರಣದಲ್ಲಿ ಇಷ್ಟೊಂದು ಸಭೆ ಮಾಡಬೇಕು ಅಂದರೆ ಕೋಟಿಗಟ್ಟಲೆ ಬೇಕು. ನಾನು ಏನಿಲ್ಲ, ಬರೀ ಫೋನ್ ಮಾಡಿದ್ದೀವಿ. ನಮ್ಮ ರಾಜ್ಯ ನಾಯಕ ಕಾರ್ಯಾಧ್ಯಕ್ಷರು ತಾಯಣ್ಣ, ರಾಷ್ಟ್ರೀಯ ಉಪಾಧ್ಯಕ್ಷರಿದ್ದಾರೆ, ನಮ್ಮೆಲ್ಲ ಹಿರಿಯ ನಿರ್ದೇಶಕರಿದ್ದಾರೆ. ಅವರೆಲ್ಲ ಫೋನ್ ಮಾಡಿ ಹೇಳಿದ್ವಿ, ನಿಮ್ಮ ನಿಮ್ಮ ಭಾಗದಿಂದ ಕರ್ಕೊಂಬನ್ನಿ ಜನ. ನಾನು ಅವರ ಸ್ವತಃ ಖರ್ಚಿನಿಂದ ಇಷ್ಟು ಜನ ಬಂದಿದ್ದಾರೆ. ಇವತ್ತು ರಾಜಕಾರಣ ಮಾಡಬೇಕು ಅಂದರೆ ಒಬ್ಬರಿಗೆ ಇಷ್ಟು ಅಂತ ದುಡ್ಡು ಕೊಡಬೇಕು, ನಮ್ಗೆ ಯಾವ ದುಡ್ಡು ಇಲ್ಲ. ಅವರೇ ಬಂದು ಕೊಟ್ಟು ಅವರೇ ಬಸ್ ಚಾರ್ಜ್ ಹಾಕೊಂಡು ಗಾಡಿ ಮಾಡ್ಕೊಂಡು ಅರ್ಧ ಜನ ಹೊರಗಡೆ ಇದ್ರು ಬಂದಿದ್ದಾರೆ. ಅದರಿಂದ ಅವ್ರ ಋಣ ತೀರಿಸ್ಬೇಕು. ನಾನು 200 ರೂಪಾಯಿ ಕಮಿಷನ್ ಆಗೋವರೆಗೂ ನಾನು ಮಾಲೀಕರ ಪರ ಹೋರಾಟ ಮಾಡ್ತೀನಿ. ನಿಮ್ಮ ಸಹಕಾರನೂ ಇರಲಿ ಅಂತ ಅಂದ್ಬಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತೀನಿ. Thanks. ಕೈ ಬಿಡೋ ಪ್ರಶ್ನೆನೇ ಇಲ್ಲ, ನಿಮ್ಮ ಜೊತೆ ನಾನು ಇರ್ತೀನಿ ಸದಾ ಅಂತ ಭರವಸೆ ಕೊಟ್ಟಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಅಂದ್ಬಿಟ್ಟು ನಿಮ್ಮ ನಮ್ಮದು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅಂತ ನಮ್ಮದು. ನಾವು ಈ ಸಮಸ್ಯೆ ಏನಿದೆ, ಕಾರ್ಡ್ದಾರ ಸಮಸ್ಯೆ ಏನಿದೆ, ಕೇಂದ್ರ ಸರ್ಕಾರದ ಏನು ಒತ್ತಡಗಳು, ರಾಜ್ಯ ಸರ್ಕಾರದ ಒತ್ತಡಗಳೇನು, ಒಬ್ಬ ಮಾಲೀಕ ಸತ್ರೆ ಅವನ ಕುಟುಂಬಕ್ಕೆ ನೆರವು ನೀಡಬೇಕಾದ್ರೆ ಏನನ್ನ ಅಲ್ಲೋಲ ಕಲ್ಲೋಲ ಮಾಡ್ತಾವೆ ಇಲಾಖೆ ಅಧಿಕಾರಿಗಳು. ಅದಕ್ಕೋಸ್ಕರ ಇವಳು ಯಾರೋ ತುಪ್ಪದ ಕಡೆಗೆ ನಮ್ಮ ರಾಗಿಣಿ ಹಾಕೊಂಡು ಮಾಡಿದೀವಿ. ನಾವು ಹಾಕೊಂಡು ಮಾಡಿದೀವಿ ಅಂದರೆ ಫಿಲಮ್ನಲ್ಲಿ ಮಾಡಿದ್ದೀವಿ. ಅದರಿಂದ ನೀವು ಬೇರೆ ತಪ್ಪು ತಿಳ್ಕೊಬೇಡಿ. ಚೆನ್ನಾಗಿ ಮಾಡಿದ್ದಾರೆ. ಜನ ಎಲ್ಲ ನೋಡಿದ್ರು, ಇಡೀ ರಾಜ್ಯದ ಜನ ನೋಡಿ ಕಾರ್ಡ್ದಾರೆಲ್ಲ ಹೋಗಿ ನೋಡಿದ್ರೆ ಪಾರ್ಟ್ 2 ತೆಗಿತೀವಿ. ಅದರಲ್ಲಿ ಬೇರೆ ಇನ್ನೊಬ್ಬರನ್ನ ತಗೊಂಡು ಅವ್ರನ್ನ ಒಳ್ಳೆ ಸರ್ವಿಸ್ ಕೊಟ್ಟು ಅವ್ರಿಗೆಲ್ಲ ತಿಳುವಳಿಕೆ ಹೇಳಿ, ನಮ್ಮ ಏನು ಫಿಲಮ್ನಲ್ಲಿ ಏನಾಗಿದೆ ಅಂದರೆ ನಮ್ಮ ರಾಮಮೂರ್ತಿ ಸಾಹೇಬರು ಮತ್ತು ಭಾಮಾ ಹರೀಶ್ ಅವರು ಅವರೆಲ್ಲ ಹೆಸರುವಾಸಿಕೆ ಮಾಡೋರು. ಅವರು ಫಿಲಮ್ ಚೇಂಬರ್ ಅಧ್ಯಕ್ಷರಾಗಿದ್ದಾರೆ. ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ತುಂಬ ಖುಷಿ ಆಯ್ತಾರೆ ಆ ಫಿಲಮ್ ತೆಗ್ದಿರೋದು. ನಾವು ಈ ದೇಶದಲ್ಲಿ ಈಗ ನಮ್ಮ ಸುಮಾರು 6 ರಾಜ್ಯದವ್ರು ಬಂದಿದ್ದಾರೆ. ಅವರು ಈ ಟೀಸರ್ ನೋಡ್ಬಿಟ್ಟೆ ನಾವು ಮಾಡಬೇಕು ನಮ್ಮ ಭಾಷೆಯಲ್ಲಿ ಅಂತ ಹೇಳ್ತಾವ್ರೆ. ಆಕ್ಟ್ ಮಾಡಿ ನೀವೇನೇ ಅಂತ ಅಂದ್ಬಿಟ್ಟು ನೋಡೋಣ, ಎಲ್ಲಿ ಗಂಟೆ ಆದದ ಅಲ್ಲಿ ಗಂಟೆ ಮಾಡೋಣ. ನಾವು ಮಾಲೀಕರ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಮಾಲೀಕರೇ ನಮ್ಮ ದೇವರುಗಳು. ಅವರು ನನಗೆ 20 ವರ್ಷದಿಂದ ಒಂದು ಫೋನ್ ಮಾಡಿದ್ರೆ ಇಷ್ಟೊಂದು ಜನ ಬಂದು ಸೇರ್ತಾರೆ ಅಂದರೆ ನಮ್ಮ ಮೇಲೆ ಗೌರವ ಇಟ್ಕೊಂಡಿದ್ದಾರೆ. ಅವ್ರ ಋಣ ನಾನು ತೀರಿಸಲೇಬೇಕು. ಕಮಿಷನ್ ಹೆಚ್ಚಳ ಮಾಡೋದಾಗಲಿ, ಸಮಸ್ಯೆಗಳು ಬಂದಾಗ ನಿವಾರಣೆ ಮಾಡೋದಾಗಲಿ, ದೇಶ ಸಚಿವರಾಗಲಿ ರಾಜ್ಯ ಸಚಿವರಾಗಲಿ ಅವ್ರ ಕೈಯ ಕಾಲ ಹಿಡಿದು ನಮ್ಮ ಇಡೀ 20,000 ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಮಸ್ಯೆನ ಬಗೆಹರಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು ನನಗೆ ಅಷ್ಟೊಂದು ಧೈರ್ಯ ತುಂಬಿದ್ದಾರೆ. ಇಷ್ಟೊಂದು ಜನ ಬಂದವರು ಒಂದು ರಾಜಕಾರಣದಲ್ಲಿ ಇಷ್ಟೊಂದು ಸಭೆ ಮಾಡಬೇಕು ಅಂದರೆ ಕೋಟಿಗಟ್ಟಲೆ ಬೇಕು. ನಾನು ಏನಿಲ್ಲ, ಬರೀ ಫೋನ್ ಮಾಡಿದ್ದೀವಿ. ನಮ್ಮ ರಾಜ್ಯ ನಾಯಕ ಕಾರ್ಯಾಧ್ಯಕ್ಷರು ತಾಯಣ್ಣ, ರಾಷ್ಟ್ರೀಯ ಉಪಾಧ್ಯಕ್ಷರಿದ್ದಾರೆ, ನಮ್ಮೆಲ್ಲ ಹಿರಿಯ ನಿರ್ದೇಶಕರಿದ್ದಾರೆ. ಅವರೆಲ್ಲ ಫೋನ್ ಮಾಡಿ ಹೇಳಿದ್ದೀನಿ, ನಿಮ್ಮ ನಿಮ್ಮ ಭಾಗದಿಂದ ಕರ್ಕೊಂಬನ್ನಿ ನಾನು. ಅವರ ಸ್ವತಃ ಖರ್ಚಿನಿಂದ ಇಷ್ಟು ಜನ ಬಂದಿದ್ದಾರೆ. ಇವತ್ತು ರಾಜಕಾರಣ ಮಾಡಬೇಕು ಅಂದರೆ ಒಬ್ಬರಿಗೆ ಇಷ್ಟು ಅಂತ ದುಡ್ಡು ಕೊಡಬೇಕು, ನಮ್ಗೆ ಯಾವ ದುಡ್ಡು ಇಲ್ಲ. ಅವರೇ ಬಂದು ಕೊಟ್ಟು ಅವರೇ ಬಚ್ಚಾಜ್ ಹಾಕೊಂಡು ಗಾಡಿ ಮಾಡ್ಕೊಂಡು ಅರ್ಧ ಜನ ಹೊರಗಡೆ ಇದ್ರು ಬಂದಿದ್ದಾರೆ. ಅದರಿಂದ ಅವ್ರ ಋಣ ತೀರಿಸಬೇಕು. ನಾನು 200 ರೂಪಾಯಿ ಕಮಿಷನ್ ಆಗೋವರೆಗೂ ನಾನು ಮಾಲೀಕರ ಪರ ಹೋರಾಟ ಮಾಡ್ತೀನಿ. ನಿಮ್ಮ ಸಹಕಾರನೂ ಇರಲಿ ಅಂತ ಅಂದ್ಬಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತೀನಿ. Thanks.